ವೀಕ್ಷಕರ ನಮಸ್ತೆ ಎಲ್ಲ, ನನ್ನ ಹೆಸರು ಶಿಲ್ಪಾ ಅಂತ. ಇಲ್ಲಿ ಹೊಸಕೋಟೆ ತಾಲೂಕಲ್ಲಿ ಪರಮನಹಳ್ಳಿ ವಿಲೇಜ್ ಅಂತ ಇಲ್ಲಿ ಗ್ರಾಮದಲ್ಲಿ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ದೀನಿ, ಕೃಷಿ ಡೈರಿ ಫಾರ್ಮ್ ಅಂತ. ನಿಮಗೆ ನಮ್ಮಲ್ಲಿ ಯಾವ್ಯಾವ ರೀತಿ ತಳಿ ಇದೆ, ಯಾವ 5 ರೀತಿ ತಳಿ ಇದೆ, ತಳಿಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ಇದೆ, ನಮ್ಮಲ್ಲಿ ಹಾಲು ಇರ್ಬೋದು, ಪನ್ನೀರ್ ಇರ್ಬೋದು, ಮೊಸರು ಇರ್ಬೋದು, ನಿಮಗೆ ಎಲ್ಲ ತುಪ್ಪ ಯಾವ ರೀತಿ ಹಿಂದಿನ ಕಾಲದಲ್ಲಿ ಯಾವ ರೀತಿ ಟ್ರೆಡಿಷ್ನಲ್ ವೇಯಲ್ಲಿ ನಿಮಗೆ ಬಿಲೋನಾ ಮೆಥಡ್ ಗೀ ಮಾಡ್ತಿದ್ರು ಅದನ್ನೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಈ ಸ್ಟ್ರಕ್ಚರ್ ಬಗ್ಗೆ ಹೇಳ್ತೀನಿ. ಇದು ಬಂದು ಸ್ಟ್ರಕ್ಚರ್ 80 by 30 ಇದೆ. ಈಗ ಮಾಡಿರೋ ಈ ಸ್ಟ್ರಕ್ಚರು ಇದ್ರದ್ದು ಇದೆಯಲ್ಲ ಶೆಡ್ ನಾವು ಕನ್ಸ್ಟ್ರಕ್ಟ್ ಮಾಡಿರೋದು 80 by 30ಯಲ್ಲಿ ಶೆಡ್ಡನ್ನು ನಾವು ಕನ್ಸ್ಟ್ರಕ್ಟ್ ಮಾಡಿದ್ದೀರಿ. ಇದರಲ್ಲಿ ಆಲ್ಮೋಸ್ಟ್ ನಮಗೆ ಒಂದು 5 ಥರ ತಳಿ ಇದೆ. ಒಂದು ಮೇನ್ ಕಾನ್ಸೆಪ್ಟ್ ಬಂದು ಬ್ರೀಡ್ ಇರೋದು ಸಾಹಿವಾಲ್ ಬ್ರೀಡ್ ನಮ್ಮದು. ನೆಕ್ಸ್ಟ್ ತಳಿ ಒಂದೊಂದು ನೋಡೋಣ. ನಾನು ನೆಕ್ಸ್ಟ್ ರೈತರಿಗೆ ಏನಾದರೂ ಹಸು ಕೊಡಬೇಕಾದ್ರೆ ನನಗೆ ಯಾವ ರೀತಿ ಕೊಡ್ಬೋದು, ಹಸುಗಳನ್ನ ಯಾವ್ದ್ಯಾವ್ದು ತಳಿ ಕೊಡ್ಬೋದು, ಯಾವ್ದು ಬೆಸ್ಟ್ ಅಂತ ಚೂಸ್ ಮಾಡೋದಕ್ಕೋಸ್ಕರ ಒಂದು ಹಳ್ಳಿಕಾರ್ ಇಟ್ಟಿದ್ದೀನಿ, ಒಂದು ಕಿಲಾರಿ ಇದೆ, ಗಿರ್ ಇದೆ, ಕಾಂಕ್ರೇಜ್ ಇದೆ, ಮತ್ತೆ ರಾಟಿ ಬ್ರೀಡ್ ಇದೆ. ಇಷ್ಟು ಬ್ರೀಡ್ರಿಂದ ನಿಮಗೆ ಗೊತ್ತಾಗ ಯಾವ್ದು ಬೆಸ್ಟ್ ಅಂತೇಳಿ ಚೂಸ್ ಮಾಡಿ ರೈತರಿಗೆ ಮುಂದೆ ಕಷ್ಟ ಆಗಬಾರ್ದು ಯಾವುದೇ ರೀತಿ ಅವ್ರು ಚೂಸ್ ಮಾಡೋದಕ್ಕೆ ಅಂತ ಅನ್ನೋದಕ್ಕೋಸ್ಕರ ಒಂದು ಶಾಯ್ವಾಲ್ನ ನಾನು ಬೆಸ್ಟ್ ಬ್ರೀಡ್ ಅಂತ ನಾನು ಚೂಸ್ ಮಾಡಿದ್ದೀನಿ. ಗಿರ್ತಳಿ ನನಗೆ ಅದು ಮೇವು, ಅದು ಬಾಡಿ ವೆಯ್ಟಿಗೆ ಮೇವು ಸ್ವಲ್ಪ ಜಾಸ್ತಿ ತಗೊಳ್ತಿದೆ. ಶಾಯ್ವಾಲು ನಾರ್ಮಲ್, ನಮ್ಮ ನಾರ್ಮಲ್ ತಳಿ ನಮ್ಮದು ಹಳ್ಳಿಕಾರು ಎಲ್ಲ ಯಾವ ರೀತಿ ಮೇವು ಕಮ್ಮಿ ತಗೊಳ್ತಿದೆಯೋ ಅದೇ ರೀತಿ ಕಮ್ಮಿ ಮೇವು ತಗೊಳ್ಳೋದು, ಅದು ಕಮ್ಮಿ ತಗೊಳ್ತಿದೆ. ಹಾಲು ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಬರ್ತಿದೆ ನನಗೆ ಶಾಯ್ವಾಲಲ್ಲಿ. ಸಾಹಿವಾಲ್ ಆಲ್ಮೋಸ್ಟ್ ನನಗೆ 4 to 5 litres one ಟೈಮಿಗೆ ಹಾಲು ಸಿಗ್ತಿದೆ ನನಗೆ. ಪೀಕ್ ಅಂತಂದರೆ ನನಗೆ 8 ಲೀಟರ್ಸ್ ತನಕ ರೀಚ್ ಆಗಿದ್ದೀನಿ ಒಂದು ಹಸುವಲ್ಲಿ, ಹೈಯೆಸ್ಟ್ ಮಿಲ್ಕಿಂಗ್ ಕೌಸಲ್ಲಿ. ಮೇಯ್ನ್ ಆಗಿ ನಾನು ಸಾಹಿವಾಲ್ ಬ್ರೀಡ್ ಚೂಸ್ ಮಾಡೋದಕ್ಕೆ ಕಾರಣನೇ ವಾತಾವರಣ. ನಮ್ಮ ವಾತಾವರಣಕ್ಕೆ ಅದು ಸೆಟ್ ಆಗಬೇಕು. ನಮಗೆ ರಾಜಸ್ಥಾನ್ ಬ್ರೀಡ್ ಆಗಿರೋದ್ರಿಂದ ಶಾಯ್ವಾಲು ಅದು ತುಂಬ ಟೆಂಪ್ರೇಚರ್ ಇರುತ್ತೆ. ರಾಜಸ್ಥಾನದಲ್ಲಿ ತುಂಬ ಹೆವಿ ಹೈ ಟೆಂಪ್ರೇಚರ್ ಇರುತ್ತೆ, ಮತ್ತು ಲೋ ಟೆಂಪ್ರೇಚರ್ ಕೂಡ ಇರುತ್ತೆ. ಸೊ ಹಂಗಾಗಿ ಈ ಕರುಗಳು ಆಗಲಿ ಹಸು ಆಗಲಿ ನಾನು ತೊಗೊಂಬಂದಾಗ ಅಲ್ಲಿ ಮೇವಿನ ಸಮಸ್ಯೆ ಆಯಿತು ನನಗೆ. ಅವುಗಳಿಗೆ ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರೋದು ಇಲ್ಲಿ ಬಂದಮೇಲೆ ಈಗ ಈ ವಾತಾವರಣಕ್ಕೆ ತುಂಬಾ ಹೊಂದ್ಕೊಂಡ್ಬಿಟ್ಟಿದೆ ನನಗೆ. ಇಲ್ಲಿ ಇದು ಮೇವಿಗೆ ಅಡ್ಜಸ್ಟ್ ಆಗಿದೆ. ಸೊ ಸ್ಟಾರ್ಟಿಂಗ್ ತೊಗೊಂಬಂದಾಗ ಮಿಲ್ಕ್ ಹೀಲ್ಡ್ ಕಮ್ಮಿ ಇತ್ತು, ಈಗ ಮಿಲ್ಕ್ ಹೀಲ್ಡು ಕೂಡ ನನಗೆ ಹೈ ಆಗಿದೆ. ಈ ವಾತಾವರಣಕ್ಕೆ ಈ ಕರುಗಳು ಪ್ರತಿಯೊಂದೂ ನನಗೆ ಹೊಂದ್ಕೊಂಡಿದೆ. ಇವೆಲ್ಲ ಹೈ ಟೆಂಪ್ರೇಚರ್ ಇರೋದ್ರಿಂದ ವಾತಾವರಣಕ್ಕೆ ಸೆಟ್ ಆಗೋದಿಲ್ಲ. ಬೇರೆ ಕಡೆ ಇದ್ದಿದ್ರು ತುಂಬ ಹೈ ಟೆಂಪ್ರೇಚರ್ ಇರುತ್ತೆ, ಲೋ ಟೆಂಪ್ರೇಚರ್ ಇರುತ್ತೆ. ಸೊ ನಮ್ಮ ಬ್ಯಾಂಗ್ಳೂರ್ ಟೆಂಪ್ರೇಚರ್ ನಾರ್ಮಲ್ ಇರೋದ್ರಿಂದ ನಮ್ಮ ವಾತಾವರಣಕ್ಕೆ ಸಾಹಿವಾಲ್ ಬ್ರೀಡು ತುಂಬ ಸೆಟ್ ಆಗ್ತಿದೆ.
ಸೆಟ್ ಆಗಿದೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಒಂದು 4 ಇಯರ್ಸ್ ಆಯಿತು ನಂದು ಸ್ಟಾರ್ಟ್ ಮಾಡಿ. 4 ಇಯರ್ಸ್ಗೆ ನಮ್ಮ ವಾತಾವರಣಕ್ಕೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಕರುಗಳು ಅಷ್ಟೇನೆ, ನನಗೆ ಗಿರ್ ಕಂಪೇರ್ ಮಾಡಿದ್ರೆ ನನಗೆ 4 ಇಯರ್ಸಲ್ಲಿ ನನಗೆ 2 ಕರು ಕೊಟ್ಟಿದೆ. ಈಗ ಸಾಹಿವಾಲುಗಳು ನನಗೆ ವರ್ಷಕ್ಕೊಂದೊಂದು ಕರು ಕೊಟ್ಟಿದೆ, 4 ಕರು ಬಂದಿದೆ 4 ಇಯರ್ಸಲ್ಲಿ ಒಂದೊಂದು ಕರು ಬಂದಿದೆ. ಸೊ ಅದ್ರದ್ದು ನನಗೆ ಇನ್ಕ್ರೀಸ್ ಆಗಿದೆ. ಆಲ್ಮೋಸ್ಟ್ ಒಂದು 40 ಕೌಸಿಂದ ನನಗೆ ನಿಯರ್ಲಿ ಒಂದು 120-100 ಕೌಸ್ ಮೇಲೆ ರೀಚ್ ಆಗಿದೆ. ಇದು ಬಂದು ಈ ಬ್ರೀಡ್ ಬಂದು ನಮ್ದು ಎಮ್ಮೆ ಫಸ್ಟ್ ನಾನು ತೊಗೊಂಬಂದಿದ್ದು ಇದೇನೆ ಜಾಫರ್ಬಾದಿ. ಇದು ಒಂದು ಟೈಮಿಗೆ ನನಗೆ ಏನಿಲ್ಲ ಅಂದರೆ 8 ಲೀಟ್ರ್ ಹಾಲು ಕೊಡುತ್ತೆ ಈ ಎಮ್ಮೆ. ಇದ್ರದ್ದು ಕರುಗಳೇ ಇದೆಷ್ಟು ನಂಗೆ ಡೆವಲಪ್ ಆಗಿರೋದು. ಇದ್ರದ್ದು ಫಸ್ಟ್ ಕೊಟ್ಟಿದ್ದು ನನಗೆ ಹೋರಿ ಕರು. ಸೊ ಅದು ಕ್ರಾಸಿಂಗ್ ಅಂತ ಇಟ್ಕೊಂಡಿದ್ದೀನಿ ಅದನ್ನು ಬೇರೆ ಇದಕ್ಕೆ ಕ್ರಾಸಿಂಗ್ ಮಾಡಲ್ಲ, ಮಿಕ್ಸ್ ಬ್ರೀಡ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಅದು ಫಸ್ಟ್ ಬಂದಿದ್ದು, ಅಂದರೆ ಅದು ಇನ್ಸಿಮಿನೇಟ್ ಮಾಡಿಸಿದ್ದು ಆ ಕರು ಬಂದಿರೋದು ಬುಲ್ಲು. ಇದು ಅದ್ರ ಮಗಳು ಮುರ್ರಾ, ಇದು ಮುರ್ರಾ ಇದೆ. ಇದೆಲ್ಲನೂ ಇವ್ರ ಮಕ್ಕಳೇನೇ ಇದೆಲ್ಲ ಇಷ್ಟು ಎಮ್ಮೆಗಳು ಒಂದು ಎಮ್ಮೆಯಿಂದ ನನಗೆ ಇಷ್ಟು ಎಮ್ಮೆ ಹೆಚ್ಚಿದೆ. ಒಳಗಡೆ ಇನ್ನೂ ಎರಡಿದೆ ಕರುಗಳು. ನಿಮಗೆ ಎಲ್ಲ ಹೆಣ್ಣು ಕರುನೇ ಕೊಟ್ಟಿರೋದು ಇದು. ಒಂದೇ ಒಂದು ಸ್ಟಾರ್ಟಿಂಗ್ ಮಾತ್ರ ಒಂದು ಹೋರಿ ಕರು ಕೊಡ್ತು, ಮತ್ತೆ ಎಲ್ಲ ಪ್ರತಿ ಸರಿನೂ ಹೆಣ್ಣು ಕರುನೇ ಕೊಟ್ಟಿರೋದು ಇವಾಗ್ಲವರೆಗೂ. ಎಮ್ಮೆ ಹಾಲಿಗೂ ಡಿಮ್ಯಾಂಡ್ ಇದೆ, ಎಮ್ಮೆ ಹಾಲೂ ಹೋಗ್ತಿದೆ. ಬಫೆಲೋ ಮಿಲ್ಕ್ ಬೇಕು ಅಂತ ತುಂಬ ಆಂಧ್ರದವರು ತುಂಬ ಕೇಳ್ತಿದ್ದಾರೆ. ಆಂಧ್ರದ ನಾವು ಬಫೆಲೋ ಮಿಲ್ಕೇ ಜಾಸ್ತಿ ಅವ್ರು ಪ್ರಿಫರ್ ಮಾಡ್ತಾ ಇರೋದು. ಸೊ ಅವರಿಗೆ ಬಫೆಲೋ ಮಿಲ್ಕು ನಮ್ದು ಆ್ಯಪ್ ಇದೆ, ಆ್ಯಪ್ ಮೂಲಕ ಅವ್ರು ಆರ್ಡರ್ ಮಾಡಿದ್ರೆ ಅವ್ರಿಗೆ ಸಿಗುತ್ತೆ. ಸಾಮಾನ್ಯ ರೈತರ ಮನೆಯಲ್ಲಿ ಹೇಗೆ ಇರ್ತಾರೆ ಒಂದು ಹಳ್ಳಿಯಲ್ಲಿ ಜೀವನ, ಒಂದು ಹಸು ಕಟ್ಕೊಳ್ತಾರೆ, ಒಂದು ಕುರಿ ಮೇಕೆ, ಅದೇ ರೀತಿ ನಮ್ದು ಫಾರ್ಮ್ ಕೂಡ ಅದೇ ರೀತಿಯಾಗಿ ನಡೀತಾ ಬಂದಿದೆ. ನಮ್ಮಲ್ಲಿ ಕುರಿ ಕೂಡ ಇದೆ, ನಾಟಿ ಕುರಿಗಳಿದೆ, ನಾಟಿ ಕುರಿ ಇದೆ, ಮತ್ತೆ ಮೇಕೆಗಳಿದೆ, ಕೋಳಿ ಇದೆ. ಅದರಲ್ಲಿ ನಮಗೆ ಅದಕ್ಕೆ ಅಂತ ಪ್ರಾಮುಖ್ಯತೆ ನಾವು ಕೊಡ್ತಿಲ್ಲ. ಅದನ್ನ ಸಾಕಬೇಕು, ಅದಕ್ಕೊಂದು ಲೇಬರ್ ಬೇಕು, ಆ ರೀತಿ ಏನಿಲ್ಲ. ಫ್ರೀಯಾಗಿ ನೋಡಿ ಇದ್ರಲ್ಲಿ ಕಾಣ್ಬೋದು ನಿಮ್ಗೆ, ಇದ್ರಲ್ಲೆಲ್ಲ ವೇಸ್ಟ್ ಸಿಗ್ತಿದೆ ನಮಗೆ. ಇದರಲ್ಲಿ ಭತ್ತದ್ದು ನೆಲ್ ಸಿಗ್ತಿದೆ. ಸೊ ಇದೇ ಸಾಕು. ಇದು ಒಂದೇ ಅಲ್ಲ, ಕೋಳಿ ಅಲ್ಲ, ನಮ್ಮ ಪಾರಿವಾಳಗಳಿದೆ. ಅದು ನಾನು ಒಂದೆರಡು ಪಾರಿವಾಳಗಳನ್ನ ಸಾಕಿದೆ, ತಂತಾನಾಗೆ ಬಂದಿರೋ ಪಾರಿವಾಳಗಳು ಇವೆಲ್ಲನೂ. ಕಾಡಲ್ಲಿ ಇರೋ ಪಾರಿವಾಳಗಳು ಬಂದು ಇಲ್ಲಿ ಮೇವ್ ಸಿಗ್ತಿದೆ ಅವಿಗೆ. ಫೀಡ್ ವೇಸ್ಟ್ ಮಾಡುತ್ತಲ್ಲ ನನ್ನ ಹಸುಗಳು, ಏನ್ ವೇಸ್ಟ್ ಮಾಡುತ್ತೆ, ಫೀಡ್ ತಿಂತ ಬೀಳ್ಸುತ್ತೆ ಕೆಳಗಡೆ. ಅದನ್ನೆಲ್ಲ ತುಂಬಾ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಇದೆ, ಕೋಳಿ ಇವನ್ನೆಲ್ಲನೂ ಅವು ಸೇವಿಸಿ ಜೀವನ ಮಾಡ್ತಿದೆ ನಮ್ಮ ಫಾರ್ಮಲ್ಲಿ. ನಾಟಿ ಕೋಳಿ ಕೂಡ ತಗೊಂಡು ಹೋಗ್ತಿದ್ದಾರೆ ಕೆಜಿ ಲೆಕ್ಕದಲ್ಲಿ. ಮೊಟ್ಟೆನೂ ಸಿಗುತ್ತೆ ನಿಮಗೆ, ಕೋಳಿ ಕೂಡ ಸಿಗುತ್ತೆ. ಇದು ನಾವು ಹಾಲು ತೆಗ್ದಿದ ಕೂಡ್ಲೇನೆ ನಿಮಗೆ ಬಾಟ್ಲಿಂಗ್ ಆಗುತ್ತೆ, ಬಾಟ್ಲಿಂಗ್ ಪ್ಯಾಕ್ ಆಗುತ್ತೆ. ಆ್ಯಪ್ ಇದೆ ನಮ್ದು, ಕೃಷಿ ಡೈರಿ ಫಾರ್ಮ್ ಅಂತ ಆ್ಯಪ್ ಇದೆ, iOS app ಕೂಡ ಇದೆ, ಮತ್ತೆ ನಿಮ್ಮ ಆಂಡ್ರಾಯ್ಡ್ ಫೋನ್ಗೂ ಆ್ಯಪ್ ಇದೆ. ಎರಡರಲ್ಲೂ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು ಆ್ಯಪ್ನ. ಆ್ಯಪ್ ಮೇಲೆ ಇನ್ಸ್ಟಾಲ್ ಮಾಡ್ಕೊಂಡು ನಿಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಒನ್ ಡೇಲಿ ನೀವು ಟ್ರೈ ಮಾಡ್ಬೋದು. ಹಾಲು ಒನ್ ಡೇ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಅದರಲ್ಲಿ ನಿಮಗೆ ಟ್ರಯಲ್ ಬೇಸಿಸ್ ಅಂತ ಕೊಡ್ತೀರಿ. ಒನ್ ಡೇ ಸಬ್ಸ್ಕ್ರಿಪ್ಷನ್ ಅಲ್ಲಿ ಒನ್ ಡೇ ನೀವು ಸಬ್ಸ್ಕ್ರೈಬ್ ಮಾಡಿ ನೀವು ಹಾಲನ್ನ ಟ್ರೈ ಮಾಡ್ಬೋದು. ನಿಮ್ಗೆ ಇಷ್ಟ ಆದರೆ ನೀವು ಕಂಟಿನ್ಯೂ ಮಾಡ್ಬೋದು. 7 ಡೇಸ್ ಕೂಡ ಇದೆ ಸಬ್ಸ್ಕ್ರಿಪ್ಷನ್ ಅಂತ. 7 ಡೇಸಲ್ಲಿ ನಿಮಗೆ ಯಾವ ರೀತಿ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋದು ನೀವು ನೋಡ್ಕೊಬೇಕು. ಹಾಲು ಎಲ್ಲನೂ ಹಾಲಾಗೋದಿಲ್ಲ ನಿಮಗೆ. ಎಷ್ಟು ಹೊರಗಡೆ ನಿಮಗೆ ಹೇಳ್ಬೋದು, ಗಿರ್ರಸು ಹಾಲೇ ತಂದು ಕೊಡ್ತಿದ್ದೀನಿ ನಿಮಗೆ, ಇದ್ರದ್ದೇ ನಾಟಿ ಹಸು ಹಾಲೆ, ಹಳ್ಳಿಕಾರ್ದೆ, ಕಾಂಕ್ರೇಜ್ದೆ ಅಂತ ನಿಮ್ಗೆ ಹೇಳ್ಬೋದು. ನಿಮಗೆ ನಾನು ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದ್ರೆ, ನೋಡಿ ನಿಮಗೆ ಫಾರ್ಮ್ಸ್ ವಿಸಿಟ್ ಮಾಡಿ, ನಿಮಗೆ ವಿಸಿಟ್ ಮಾಡಿ ಅವರು ಜೆನ್ಯೂನ್ ಆಗಿ ನಿಮಗೆ ಹಾಲು ಸಪ್ಲೈ ಮಾಡ್ತಿದ್ದಾರಾ, ಕರೆಕ್ಟಾಗಿ ನಿಮಗೆ ತಲುಪ್ತಿದ್ಯಾ ಫ್ರೆಶ್ ಮಿಲ್ಕು ನಿಮಗೆ ಅನ್ನೋದನ್ನ ನೀವು ನೋಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಪ್ಯಾಸ್ಚರೈಸ್ ಮಾಡೋದಿಲ್ಲ ಮಿಲ್ಕ್ನ, ಹೋಮೋಜಿನಿಯಸ್ ಇಲ್ಲ, ಡೈರೆಕ್ಟ್ ಕೌ ಟು ಬಾಟಲ್, ಬಾಟಲಿಂದ ನಿಮ್ಮ ಡೋರ್ ಸ್ಟೆಪ್ಪು. ಇದು ಹಾಲು ನಿಮಗೆ ಜಾಸ್ತಿ ಹೊತ್ತು ಉಳಿಯೋದಿಲ್ಲ, ಮಿನಿಮಮ್ 4 to 4 hours, ಅದಾದ್ಮೇಲೆ ಸ್ಪಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇದು ಫ್ರೆಶ್ ಮಿಲ್ಕ್ ನಮಗೆ ಲೈಫ್ ಟೈಮ್ ಹೋಮೋಜಿನಿಯಸ್ ಪ್ಯಾಸ್ಚರೈಸ್ ಮಾಡಿದ್ರೆ ಲೈಫ್ ಟೈಮ್ 2 days ಇರುತ್ತೆ. ನೀವು ಈಗ ಏನು ಸೇವಿಸ್ತಿದ್ದೀರೋ ಅದು 2 days milk ನೀವು ತಗೊಳ್ತಿದ್ದೀರಾ. ಡೈರೆಕ್ಟ್ ಮಿಲ್ಕ್ ಅಂತಂದ್ರೆ ನಿಮಗೆ ಪ್ಯಾಕೆಟ್ಸ್ ಮಿಲ್ಕ್ ಆಗಲಿ, ನೀವು ಇಟ್ಟಿರೋದಾಗ್ಲಿ, ಫ್ರಿಜ್ಜಲ್ಲಿ ಇಟ್ಟು ನೀವು ನೆಕ್ಸ್ಟ್ ಡೇ ಮಾಡ್ತಿರ್ತೀರಾ, ಬಳಸ್ತಾ ಇರ್ತೀರಾ. ಫ್ರೆಶ್ ಮಿಲ್ಕ್ ನಿಮಗೆ ಸಿಗ್ತಿಲ್ಲ ಎಲ್ಲೂ. ಮಕ್ಕಳು ಕೊಡೋ ಹಾಲು ನಾಟಿ ಹಸುವಾಗಿರ್ಬೇಕು ಅನ್ನೋದು ಒಂದ್ ಇದರಿಂದ ಕಾರಣದಿಂದ ನಾನು ಇಷ್ಟ ಹಸುಗಳನ್ನ ಸೇವೆ ಮಾಡಿ ತಲುಪಿಸಿ ನಿಮಗೆ ತಲುಪಬೇಕು, ನಿಮಗೆ ಒಳ್ಳೆ ಹಾಲು ಸಿಗ್ಲಿ ಅಂತ ಮಾಡ್ತಾ ಇದ್ದೀನಿ. ನೋಡ್ಬೋದು, ನಿಮ್ಗೆಲ್ಲ ನಿಮ್ಮ ಕಣ್ಮುಂದೆನೆ ಪ್ಯಾಕಿಂಗ್ ನಡೀತಿದೆ. ಹಾಫ್ ಕಸ್ಟಮರ್ಸ್ ಯಾವ ರೀತಿ ಕೇಳಿರ್ತಾರೆ, ಹಾಫ್ ಲೀಟರ್ ಬೇಕು ಅಂತ ಹೇಳಿದವ್ರಿಗೆ ಹಾಫ್ ಹಾಫ್ ಲೀಟರ್ ಬಾಟಲ್ಸ್ ಇದೆ. ಇದೆಲ್ಲ 1 1 ಲೀಟರ್ ಬಾಟಲ್ಸು. ಸ್ವಲ್ಪ ದೂರ ಆದ್ರೂ ಅವ್ರಿಗೆ ಬಳಸ್ಕೊಳ್ಳೋದಕ್ಕೆ ಕಸ್ಟಮರ್ಸು ಡಿಸ್ಟೆನ್ಸ್ ವೈಸ್, ಡಿಸ್ಟೆನ್ಸ್ ಆದ್ರೆ 2 days ಒಂದ್ಸತಿ ಡೆಲಿವರ್ ಮಾಡ್ತಿರ್ತಾರೆ. ಆ ಆ್ಯಪಲ್ಲಿ ನಿಮ್ಗೆಲ್ಲ ಕ್ಲಿಯರ್ ಆಗಿ ಸಿಗುತ್ತೆ. ನಿಮ್ಗೆ ಆಲ್ಟರ್ನೇಟಿವ್ ಡೇಸ್ ಇರುತ್ತೆ, ಡೈಲಿ ಇರುತ್ತೆ, ಕಸ್ಟಮ್ಸ್ ಇರುತ್ತೆ, ಪ್ರತಿಯೊಂದು ನಿಮ್ಗೆ ಆ್ಯಪಲ್ ಸಿಗುತ್ತೆ. ಅಲ್ಲಿ ಫ್ರೂಟ್ಸು ಸಿಗುತ್ತೆ ನಿಮಗೆ, ವೆಜಿಟೇಬಲ್ಸು, ಏನೇ ಒಂದು ಪನ್ನೀರ್ ಆಗಲಿ, ಗೀ ಆಗಲಿ, ನಿಮಗೆ ಗೀ ಪ್ರೊಸೆಸಿಂಗು ತೋರಿಸ್ತಿದ್ದೀನಿ, ಎಲ್ಲ ನಿಮಗೆ ಸಿಗುತ್ತೆ. ನಿಮ್ಗೆ ಏನು ಬೇಕು ಅಂದ್ರೆ ನೀವು ಆ್ಯಪ್ ಮೂಲಕ ನೀವು ಆರ್ಡರ್ ಮಾಡ್ಬೋದು. ನಿಮಗೆ ತುಪ್ಪ ಮಾಡೋದು ಯಾವ ರೀತಿ ನಮ್ಮ ಫಾರ್ಮಲ್ಲಿ ಅಂತ ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ ನಾನು ನಿಮಗೆ. ನಮಗೆ 1 kg ತುಪ್ಪ ಮಾಡಬೇಕಂದ್ರೆ ನಮಗೆ ಬಿಲೋನಾ ಮೆಥಡ್, ಟ್ರೆಡಿಷ್ನಲ್ ವೇ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಪುರಾತನದಿಂದ ತುಪ್ಪ ಮಾಡ್ತಿದ್ರು ಆ ರೀತಿ ತುಪ್ಪ ಮಾಡೋದು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನಮಗೆ 28 ಲೀಟರ್ ಬೇಕಾಗುತ್ತೆ 1 kg ತುಪ್ಪ ಮಾಡೋದಕ್ಕೆ. ಆ 28 ಲೀಟರ್ನ ಹಾಲು ಕಾಯಿಸಿದಾಗ ನಮಗೆ ಹಾಲು ಕಾಯಿಸಿ ಹೊಲೆ ಮೇಲೇನೆ, ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ಟ್ರೆಡಿಷ್ನಲ್ ವೇ ಅಲ್ಲಿ ಮಾಡ್ತಿದ್ರು ಹೊಲೆಯಲ್ಲೇನೆ ಕಾಯಿಸ್ತೀರ, ಅದೇ ರೀತಿ ಹೊಲೆಯಲ್ಲೇ ತುಪ್ಪ ಹಾಲನ್ನು ಕಾಯಿಸ್ತೀರಿ. ಹಾಲು ಕಾಯಿಸಿದ ನಂತರ ಅದನ್ನ ಮೊಸರಿಗೆ ಕನ್ವರ್ಟ್ ಮಾಡ್ತೀರಿ. ಅದಕ್ಕೆ ಕಲ್ಚರ್ ಮಜ್ಜಿಗೆ ಕೊಟ್ರೆ ಅದು ಮೊಸರಾಗುತ್ತೆ. ಅದು ಆ ಮೊಸರು ನೋಡಿ ಈ ರೀತಿ ನೀವು ಕರ್ಡ್ ಫಾರ್ಮ್ ಆಗುತ್ತೆ ನಿಮಗೆ. ಈ ಕರ್ಡ್ ಫಾರ್ಮ್, ಈ ಕರ್ಡ್ನ, ಈ ಮೊಸರನ್ನ ನಾವು ಏನು ಮಾಡ್ತೀನಿ ಅಂತಂದ್ರೆ ಇದ್ರೊಳಗಡೆ ನಾವು ಹಾಕ್ತೀರಿ. ಚರ್ನಿಂಗ್ ಮೆಷಿನ್ ಇದೆ ಇಲ್ಲಿ. ಹಿಂದಿನ ಕಾಲದಲ್ಲಿ ಯಾವ ರೀತಿ ನಾವು ಕೈಯಲ್ಲಿ ಮಾಡ್ತಿದ್ರು ಅದೇ ರೀತಿ ಇದನ್ನು ಅಷ್ಟೇ. ಇದು ಒಂದು ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ತಿರುಗುತ್ತೆ, ಮತ್ತೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ನಿಮ್ಮ ಬೆಣ್ಣೆ ತಿರುಗುತ್ತೆ. ಆಗ ನಮಗೆ ಒಂದು 30 minutes ಆದ್ಮೇಲೆ ನಮಗೆ ಫಾರ್ಮ್ ಈ ಬೆಣ್ಣೆ ಈ ರೀತಿ ಬರುತ್ತೆ, ನಮಗೆ ಬೆಣ್ಣೆ ಸಿಗುತ್ತೆ ನೋಡಿ, ಈ ರೀತಿ ಆಗುತ್ತೆ. ಇದನ್ನ ನಾವು ಮತ್ತೆ ಒಲೆ ಮೇಲೆನೆ ಇಟ್ಟು ಕಡಾಯಲ್ಲಿ ಕಾಯಿಸಿದಾಗ 1 kg ನಮ್ಗೆ ತುಪ್ಪ ಸಿಗುತ್ತೆ. 28 ಲೀಟ್ರಿಂದ ನನ್ಗೆ 1 kg ತುಪ್ಪ ಬರುತ್ತೆ. ಇಲ್ಲಿರೋ ಹಸುಗಳೆಲ್ಲನೂ ನೀವು ಗಬ್ಬ ಧರಿಸಿರೋ ಹಸುಗಳು. ಅಲ್ಲಿ ಮಿಲ್ಕಿಂಗ್ ನನಗೆ ಸ್ಟಾಪ್ ಆದಾಗ, ಗಬ್ಬ ಧರಿಸಿ ಅವು ಮತ್ತೆ ಮಿಲ್ಕಿಂಗ್ ಸ್ಟಾಪ್ ಆದಾಗ ಇವು ನನಗೆ ಕರು ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನನಗೇನಕ್ಕೆ ಅಂದರೆ ಗ್ರಾಹಕರಿಗೆ ಹಾಲು ತಗೊಳ್ತಿರೋರಿಗೆ ತೊಂದರೆ ಆಗಬಾರ್ದು. ಒಂದು ದಿವಸ ನಾನು ಹಾಲು ಕೊಟ್ಟು ಮತ್ತೆ ಇನ್ನೊಂದು ದಿವಸ ನಾನು ಹಾಲು ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಬ್ಯಾಚ್ ವೈಸ್ ನಾನು ಮಾಡಿದ್ದೀನಿ. ನನಗೆ ಆ ಬ್ಯಾಚ್ ಅಲ್ಲಿ ಸ್ಟಾಪ್ ಆದರೆ ಮಿಲ್ಕಿಂಗು ಇಲ್ಲಿ ಸ್ಟಾರ್ಟ್ ಆಗುತ್ತೆ ಕರು ಕೊಡೋದಕ್ಕೆ. ಸೊ ಈಕ್ವಲ್ ಆಗಿ ನನಗೆ ಗ್ರಾಹಕರಿಗೆ ಹಾಲು ತಲುಪಿಸೋದಕ್ಕೆ ಇದಾಗ್ತಿದೆ, ಕರೆಕ್ಟಾಗಿ ಬ್ಯಾಲೆನ್ಸ್ ಆಗ್ತಿದೆ ನನಗೆ. ಈ ಫೀಲ್ಡ್ಗೆ, ಅಗ್ರಿಕಲ್ಚರ್ ಫೀಲ್ಡ್ ಏನಕ್ಕೆ ನಾನು ಚೂಸ್ ಮಾಡ್ಕೊಂಡೆ, ನಾನು ಏನಕ್ಕೆ ಇದ್ರೊಳಗಡೆ ಎಂಟ್ರಿ ಕೊಟ್ಟೆ ಅಂತಂದ್ರೆ, ಸ್ಟಾರ್ಟಿಂಗು ಏನಂದ್ರೆ ಕೊರೋನಾ ಮೇನ್ ನನ್ನ ಹೆಲ್ತ್ ಇಶ್ಯೂ ಸ್ವಲ್ಪ ಆಯ್ತು. ಸೊ ಹೆಲ್ತ್ ಇಶ್ಯೂಸ್ ಆಗಿ ನನ್ಗೆ ಕೊರೋನಾ ಟೈಮ್ ಅಲ್ಲಿ ಏನ್ ಮಾಡ್ಬೇಕು, ಬ್ಯಾಂಗ್ಳೂರ್ ಸಿಟಿಯಲ್ಲಿದ್ದು ಬೊಟಿಕ್ ರನ್ ಮಾಡ್ತಿದ್ದೆ. ಸೊ ಎಲ್ಲ ಲಾಕ್ ಡೌನ್, ಎಲ್ಲ ಕ್ಲೋಸ್ಡ್, ಏನ್ ಮಾಡೋದು ಅಲ್ಲಿ? ಸೊ ಇಲ್ಲಿ ಆನ್ಸೆಸ್ಟರ್ ಪ್ರಾಪರ್ಟಿ ಇತ್ತು, ಜಾಗ ಇತ್ತು, ಏನಾದ್ರೂ ಒಂದು ಅಚೀವ್ ಮಾಡೋಣ, ಏನಾದ್ರೂ ಒಂದು ಉಪಯೋಗ ಆಗಂತದ್ದು, ಒಂದು ಮಕ್ಕಳಿಗಾಗ್ಲಿ ರೈತರಿಗಾಗ್ಲಿ ಎಲ್ಲ ನೆಕ್ಸ್ಟ್ ಜನರೇಷನ್ ನೆಕ್ಸ್ಟ್ ಫ್ಯೂಚರ್ಗೋಸ್ಕರ ಇದೊಂದು ಸ್ಟಾರ್ಟ್ ಮಾಡೋಣ ಅಂತ ಒಂದು ಇದಿಟ್ಕೊಂಡು ಒಂದು ಹೇಮು ಒಂದು ಅಚೀವ್ಮೆಂಟ್ ಅಂತ ಒಂದ್ ಮಾಡ್ಬೇಕು, ಏನಾದ್ರೂ ಒಂದ್ ಸಾಧನೆ ಅಂತ ಇದ್ರೊಳಗಡೆ ಸ್ಟೆಪ್ ಮಾಡೋದು. ಎಲ್ಲರೂ ರೀಸನ್ಸ್ ಕೊಡ್ತಾರೆ, ಯಾಕಂದ್ರೆ ನಮಗೆ ಯಾವಾಗ ನಮ್ ಕೈಲಿ ಆಗೋದಿಲ್ಲ, ನಮ್ ಮಾಡೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದಾಗ ನಾವು ನೂರಾರು ರೀಸನ್ ಕೊಡ್ತೀರಿ. ಒಂದ್ ಏನ್ ಹೇಳ್ತೀರಿ, ಲೇಬರ್ ಪ್ರಾಬ್ಲಮ್ಸ್ ಇದೆ, ಲೇಬರ್ ಇದೆ, ಕಳ್ಳರ ಪಾಠ ಇದೆ, ಅದು ಇದು ಅಂತ ಪ್ರತಿಯೊಂದೂನು ನಾವ್ ಇದ್ ಮಾಡ್ತೀವಿ. ಟೆಕ್ನಾಲಜಿ ಇದೆ ನಮ್ಗೆ, ಟೆಕ್ನಾಲಜಿ ನಾವ್ ಉಪಯೋಗಿಸ್ಕೊಬಹುದು. ಟೆಕ್ನಾಲಜಿ ನೋಡಿ, ಇಲ್ಲಿ ಬಂದ್ರು ಅಷ್ಟೇ, ಮೂವ್ಮೆಂಟ್ಸ್ ಹಾಕ್ತಿದ್ದಂಗೆ ಕ್ಯಾಮ್ರಾಸ್, CC cameras rotate ಆಗಕ್ ಸ್ಟಾರ್ಟ್ ಆಗುತ್ತೆ. ಯಾರ್ ಬಂದಿದೆ ಸೈರನ್ಸ್ ಕೊಡುತ್ತೆ ನಮ್ಗೆ. ಈ ಮೊಬೈಲ್ ಅಲ್ಲೇ ನನಗೆ ಫಾರ್ಮ್ ಅಲ್ಲೇ ಇರ್ಬೋದು, ನನ್ ಮನೇಲೇ ಇರ್ಬೋದು, ಎಲ್ಲೇ ಇರ್ಬೋದು, ನನಗೆ ಬರುತ್ತೆ ಇಲ್ಲಿ ಪಾಸ್ ಆಗ್ತಿದ್ದಾರೆ ಯಾರಾದ್ರೂ. ಸೊ ಈ ರೀತಿ ಇಲ್ಲಿ ಫೀಲ್ಡ್ ಒಂದು 18 ಏಕರ್ಸ್ ಇದೆ. ಇಲ್ಲಿ CC cameras ಹಾಕಿದೀನಿ. ಸೊ ಇರಿಗೇಷನ್ ನೆಕ್ಸ್ಟ್ ಬಂದ್ರೆ ನಮ್ಗೆ ನೀರ್ ಕಮ್ಮಿ ಇದೆ, ನೀರ್ ಸಾಕಾಗ್ತಿಲ್ಲ, ರೈತರು ಕೊಡೋದು ಇದೇನೇನೆ, ನೀರ್ ಸಾಕಾಗ್ತಿಲ್ಲ, ನೀರ್ ತೊಂದ್ರೆ ಆಗ್ತಿದೆ ನಮ್ಗೆ. ನಾನು ಏನ್ ಮಾಡಿದೀನಿ ಅಂದ್ರೆ ಸೋಲಾರ್ ಟೆಕ್ನಾಲಜಿ ಬಳಸ್ಕೊಂಡಿದ್ದೀನಿ ಇರಿಗೇಷನ್ಗೆ ಅಂತ. ಯಾಕಂದ್ರೆ ಕರೆಂಟ್ ನೆಕ್ಸ್ಟ್ ಬಂತಂದ್ರೆ ರೈತರು ಇದ್ ಮಾಡ್ತಾ ಇರೋದೇ, ಫೇಸ್ ಮಾಡ್ತಿರೋದೇ ಪ್ರಾಬ್ಲಮ್ಸ್ ಕರೆಂಟ್ ಅವ್ರಿಗೆ. ಇವ್ರಿಗೆ ಹಳ್ಳಿಗಳಲ್ಲೆಲ್ಲ ಯಾವ ರೀತಿ ಕೊಡ್ತಾರೆ, ಟೈಮ್ ವೈಸ್ ಕೊಡ್ತಿದ್ದಾರೆ, ನೈಟ್ ಕೊಡ್ತಿದ್ದಾರೆ. ಪಾಪ ಅವರಿಗೆ ಒಂದ್ 2 ಗಂಟೆ ರಾತ್ರಿಯಲ್ಲಿ ಅಷ್ಟೊತ್ನಲ್ಲಿ ಹೋಗಿ ಅವರು ಮೋಟರ್ ಆನ್ ಮಾಡ್ಬೇಕು, ನೀರು ಕೃಷಿ ಹೊಂಡಕ್ಕೆ ಡಂಪ್ ಮಾಡ್ಕೊಬೇಕು, ಮತ್ತೆ ಅಲ್ಲಿಂದ ನೀರ್ ತೆಗಿಬೇಕು. ಮತ್ತೆ ಬೆಳಗ್ಗೆ ಹೊತ್ಲೂನು ಅಷ್ಟೇ, ಇಲ್ಲೂ ಅಷ್ಟೇ ಶಿಫ್ಟ್ ವೈಸ್ ಕೊಡ್ತಾರೆ. ಸೊ ಟೆಕ್ನಾಲಜಿ ಯೂಸ್ ಮಾಡ್ಕೊಬಹುದು. ಸೋಲಾರ್ ಇದೆ, ಸೋಲಾರ್ ಪಂಪು, ಬಿಸಿಲು ಸ್ವಲ್ಪ ಈ ಬಿಸಿಲಿಗೂ ಅಷ್ಟೇ ನೋಡ್ಬೋದು, ನೀರ್ ಪಂಪ್ ಮಾಡ್ತಾ ಇರುತ್ತೆ. ಏನ್ ಅಷ್ಟು ಬಿಸಿಲಿಲ್ಲ, ಈ ಬಿಸಿಲಾದ್ರೂನು ನೀರ್ ಪಂಪ್ ಮಾಡ್ತಾ ಇರುತ್ತೆ. ಕೃಷಿ ಹೊಂಡಕ್ಕೆ ನಾನು ಡಂಪ್ ಮಾಡ್ಕೊಳ್ತೀನಿ ನೀರಿಂದ ಡೈರೆಕ್ಟ್. ಅದರಿಂದ ನಂಗೆ ಯಾವಾಗ ಬೇಕೋ ಮೋಟರ್ ಆನ್ ಮಾಡ್ಕೊಂಡು ಇರಿಗೇಷನ್ ಮೂಲಕ, ಡ್ರಿಪ್ ಇರಿಗೇಷನ್ ಮೂಲಕ ನಾನು ಸಸಿಗಳಿಗೆಲ್ಲಾನು ನೀರ್ ಕೊಡ್ತಾ ಇದ್ದೀನಿ, ನಮ್ಮ ಪ್ಲಾಂಟ್ಸ್ಗೆಲ್ಲ. ಇದು 5 ಲೇಯರ್ ಮಾಡಿ ಸುಭಾಷ್ ಪಾಳೇಕರ್ ಮೆಥಡ್ ಅಲ್ಲಿ ನಾನು ಈ 5 ಲೇಯರ್ ಮಾಡೆಲ್ ಮಾಡಿದ್ದೀನಿ. ಬಾಳೆ ಇದೆ ಇದರಲ್ಲಿ, ಬಾಳೆ ಇದೆ, ನುಗ್ಗೆ ಇದೆ, ಕರಿಬೇವು ಇದೆ, ಕರಿಬೇವು ನೋಡ್ಬೋದು, ಮತ್ತೆ ಸೀಬೆ ಇದೆ, ತೈವಾನ್ ಲೇಡಿ ಇದೆ, ರೆಡ್ ಲೇಡಿ ಪಪಾಯ ಇದೆ. ಇದರಲ್ಲಿ ಏನಿಲ್ಲ ಅಂದ್ರೆ ಒಂದು 6 ಥರ ಮಿಶ್ರ ಬೆಳೆಗಳಿದೆ. ಒಂದು ಅವಕಾಡೋ ಮೇನ್ ನನ್ನ ಬಾರ್ಡರ್ ಅಲ್ಲಿ 24 by 24 avocado ಹಾಕಿದ್ದೀನಿ. ಅವಕಾಡೋ ಚಿಕ್ಕದಾಗಿದೆ ಅದು, ಇದು ಆಸ್ ವೆರೈಟಿ. ಅದು ಸ್ವಲ್ಪ ತೊಂದರೆ ಆಯಿತು, ಆಸ್ ವೆರೈಟಿ ನಾನು ಹಾಕಿದ್ರಿಂದ ನನಗೆ ತುಂಬ ತೊಂದರೆ ಆಯಿತು. ಕಟ್ ಮಾಡಿಬಿಟ್ರು ಸ್ಟಾರ್ಟಿಂಗಲ್ಲೇ. ನಾನು ಪ್ಲಾಂಟೇಶನ್ ಮಾಡಿದ ಕೂಡಲೇ ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ, ಕಟ್ಟಿಂಗ್ ಆಗೋಯ್ತು. ಸೊ ಅವಕಾಡೋ ನನಗೆ ಬರಲಿಲ್ಲ, ಸ್ವಲ್ಪ ಅಲ್ಲಲ್ಲಿ ಒಂದೊಂದಿದೆ. 24 by 24 plan ಬಂದು ನಾನು ಸ್ಟಾರ್ಟಿಂಗ್ ಮಾಡಿದ್ದು ಅವಕಾಡೋ ಅಂತ ಮೇಯ್ನ್ ಕ್ರಾಪ್ ಆಗಿ ಸ್ಟಾರ್ಟ್ ಮಾಡಿದ್ದು. ಅವಕಾಡೋ ಆಗಲಿಲ್ಲ, ಅದು ಬೆಳೆಯೋದಕ್ಕೆ ಬಿಡಲಿಲ್ಲ. ಬಾಳೆ ತುಂಬ ಚೆನ್ನಾಗಿ ಬಂತು. ಬಾಳೆ ಇದೆ, ನುಗ್ಗೆ ಇದೆ, ನೋಡ್ಬೋದು ನೀವು. ಇದು ನಾನು ಒಂದೊಂದು ಬಿಟ್ಟಿದ್ದೆ, ಒಂದೊಂದು ಸ್ಟೆಮ್ ಬಿಟ್ಟಿದ್ದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಾಳೆ. ಅದರಲ್ಲಿ ತುಂಬ ಚೆನ್ನಾಗಿ ಇಳುವರಿ ಬಂತು, ಮಾರ್ಕೆಟಿಂಗು ನನಗೆ ಸಿಕ್ತು, ಒಳ್ಳೆ ಮಾರ್ಕೆಟ್ ಸಿಕ್ತು. ಈಗ ನಾನು ಗುಂಪು ಬಾಳೆ ಮೆಥಡ್ ಮಾಡೋಣ, ಮಾಡಿದ್ರೆ ನಾನು ಒಂದು ಮಾಡೆಲ್ ನಾನು ಟ್ರೈ ಮಾಡಿದ್ರೆ ಒಬ್ಬ ರೈತರಿಗೆ ನಾನು ಹೇಳ್ಬೋದು, ಹೌದು ನಾನು ಮಾಡಿ ಸಕ್ಸಸ್ ಆಗಿದ್ದೀನಿ ಮಾಡಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಗುಂಪು ಬಾಳೆ ಮೆಥಡ್ ಮಾಡಿದ್ದೀನಿ. ಸುಭಾಷ್ ಪಾಳೇಕರ್ ಅವ್ರದ್ದು ಮಲ್ಚಿಂಗ್ ಕೊಡ್ತೀನಿ ಇದಕ್ಕೆ. ನೋಡಿ, ಈ ಥರ ಬಂದಿದೆ ಶೂಟ್ಸ್, ಸ್ಟೆಮ್ಸ್ ಎಲ್ಲ ನೀವು ನೋಡ್ಬೋದು, ಈ ಒಂದು ಗಿಡದಲ್ಲಿ ಎಷ್ಟು ಬಂದಿದೆ ಅಂತ. ಇದು ನೆಕ್ಸ್ಟ್ ಇದು ಬಂದಾಗ ನಾನು ನಿಮ್ಗೆ ಖಂಡಿತ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ನಿಮಗೆ ಅಂತ ನಿಮ್ಗೆ ನೋಡ್ಬೋದು. ನುಗ್ಗೆ ಇದೆ, ನುಗ್ಗೆನೂ ಅಷ್ಟೇ. ಒಂದು ಪ್ಲಾಟ್ ನಾನು ಏನು ಮಾಡಿದ್ದೆ ಅಂದರೆ ಎರಡು ಪ್ಲಾಟ್ ಮಾಡ್ಕೊಂಡಿದ್ದೆ ನಾನು. ನುಗ್ಗೆ ಒಂದು ಪ್ಲಾಟಲ್ಲಿ ಪಾಟ್ಸಿಗೆ ಬಿಟ್ಟಿದ್ದೆ, ಕಾಯಿಗೆ ಬಿಟ್ಟಿದ್ದೆ. ಇನ್ನೊಂದು ಪ್ಲಾಟ್ ಬಂದು ಸೊಪ್ಪಿಗೆ ಅಂತ ಬಿಟ್ಟಿದ್ದೆ. ಸೊಪ್ಪಿಗೆ ನನಗೆ ಮಾರುಕಟ್ಟೆ ಸಿಕ್ಕಿದೆ. ಮಾರುಕಟ್ಟೆ ಅದನ್ನು ಟೆಸ್ಟ್ ಮಾಡ್ತಾರೆ ಲ್ಯಾಬ್ಸಲ್ಲಿ ಎಲ್ಲನೂ ಟೆಸ್ಟ್ ಮಾಡಿ ಅವ್ರಿಗೆ ಓಕೆ ಆದರೆ ಇವ್ರು ತಗೊಳ್ತಾರೆ. ನಿಮಗೆ ಹ್ಯೂಮನ್ಗೂ ಯೂಸ್ ಆಗುತ್ತೆ ನುಗ್ಗೆ ಸೊಪ್ಪು, ಮತ್ತು ಅನಿಮಲ್ಗೂ ಇದಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನುಗ್ಗೆ. ಇದೆಲ್ಲನೂ ನ್ಯಾಚುರಲ್ ಫಾರ್ಮಿಂಗೇನೆ ಮಾಡಿರೋದು. ಝೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೋದು. ಯಾವ ರೀತಿ ಒಬ್ಬ ರೈತರು ಕಷ್ಟ ಅಂತ ಹೇಳ್ತಾರಲ್ಲ, ವ್ಯವಸಾಯ ಮಾಡೋದು ಮನೆ ಮಕ್ಕಳೆಲ್ಲ ಸಹಾಯ ಅಂತ ಎಲ್ಲನೂ ತಿಳ್ಕೊಂಬಿಟ್ಟಿದ್ದಾರೆ. ವ್ಯವಸಾಯದಕ್ಕೆ ಯಾರೂ ಮುಂದೆ ಬರ್ತಿಲ್ಲ, ಎಲ್ಲ ಆರಾಮಾಗಿ ಜೀವನ ನಡೆಸೋಣ, ಈ ರೀತಿ ಬೇಡ, ವ್ಯವಸಾಯದೇ ಬೇಡ ಅಂತ ಎಲ್ಲರೂ ಯೋಚನೆ ಮಾಡ್ತಿದ್ದಾರೆ. ಅದೇ ನೋಡಿ, ನನ್ನ ಔಷಧಿ ಆಗಲಿ ಇವುಗಳಿಗಾಗಲಿ ಇಳುವರಿ ಕೊಟ್ಟಿರೋದು ನೀವು ನೋಡ್ಬೋದು. ಕಾಯಿ ಹೇಗೆ ಇದು ಸೆಕೆಂಡ್ ಬರ್ತಾ ಇರೋದು ನನಗೆ. ಫಸ್ಟು ಗೊಬ್ಬರ ಕೊಡ್ತೀನಿ, ನೀರು ಅಷ್ಟು ಕೊಡಲಿಲ್ಲ ನನಗೆ ಬೇಸಿಗೆ ಕಾಲದಲ್ಲಿ, ತೊಂದರೆ ಆಯಿತು. ಡ್ರಿಪ್ಪಲ್ಲಿ ಇಷ್ಟು ಇದಕ್ಕೆ ನೀರು ಬರೋದು ತುಂಬ ಕಷ್ಟ ಆಯಿತು. ತಂತಾನಾಗೇನೆ ಹೋಗ್ಲಿ, ನನಗೆ ಬಾಳೆ ಕೊಡಲಿಲ್ಲ ಅಂದರೆ ಪಪ್ಪಾಯ ಕೊಡುತ್ತೆ, ಪಪ್ಪಾಯ ಕೊಡಲಿಲ್ಲ ಅಂದರೆ ನುಗ್ಗೆ ಕೊಡುತ್ತೆ. ಇದೆಲ್ಲ ಕರಿಬೇವು, ಹೀಗೆ ನಿಮ್ಮ ಕರಿಬೇವು ಅಷ್ಟೇ ಮೆಡಿಸಿನಲ್ ತುಂಬ ಇದೆ, ಮೆಡಿಸಿನಲ್ಗೆ ಹೋಗುತ್ತೆ ನಿಮಗೆ. ನಮಗೆ ದಿನ ಬಳಕೆ, ನಮಗೆ ಲೋಕಲ್ ಮಾರ್ಕೆಟಲ್ಲಿ ಹೋಗಿ ಲೋಕಲ್ ಮಾರ್ಕೆಟ್ನಲ್ಲಿ ತಲುಪಕ್ಕಾಗಲಿಲ್ಲ ಅಂತಂದರೆ ನೀವು ಬೇರೆ ಇದರಲ್ಲೂ ಕೂಡ ನಿಮ್ಗೆ ಯಾವ ರೀತಿ ಮಾಡ್ಕೊಬೋದು. ಸಮಗ್ರ ಕೃಷಿ ಮಾಡಿದ್ರೆ, ಒಂದೇ ಕೃಷಿ ಒಂದೇ ಇಂಟಿಗ್ರೇಟೆಡ್ ಮಾಡಕ್ಕೆ ಹೋದ್ರೆ, ಒಂದೇ ಒಂದು ಕ್ರಾಪ್ ಮಾಡಕ್ಕೆ ಹೋದ್ರೆ ತುಂಬ ಹೊಡ್ತಾ ತಿಂತೀರಿ ರೈತರು. ನಾವು ಒಂದು ಮಾಡಿದ್ರೆ ಅದರಲ್ಲಿ ರೇಟ್ ಸಿಗೋದಿಲ್ಲ, ಮಾರ್ಕೆಟ್ ಲೋಕಲ್ ಮಾರ್ಕೆಟ್ ತುಂಬ ಕಷ್ಟ ಇದೆ. ಏಕೆಂದರೆ ಅದೊಂಥರ ಲಾಟ್ರಿ ಥರ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಕಮ್ಮಿ ಆಗ್ತಾನೆ ಇರುತ್ತೆ ಪ್ರೈಸ್ ವೈಸು. ಸೊ ಆಗ ತುಂಬ ಅವ್ರಿಗೆ ಏನೇನು ಶ್ರಮ ಹಾಕಿರ್ತಾರಲ್ಲ ಒಬ್ಬ ರೈತರು, ಅವ್ರಿಗೆ ಬೇಸಾಯ ಮಾಡೋದಾಗ್ಲಿ, ಒಂದು ಗೊಬ್ಬರ ಕೊಡೋದು, ಪೆಸ್ಟಿಸೈಡ್ಸು, ಇದೆಲ್ಲನೂ ಒಂದು ಹೊರಗಡೆಯಿಂದ ಅವ್ರು ಏನೇ ತೊಗೊಂಬಂದ್ರು ಗೊಬ್ಬರ ಕೊಡಬೇಕಾದ್ರೂ ಹೊರಗಡೆಯಿಂದ ಅವರು DAP, urea ಇದಕ್ಕೆಲ್ಲ ತುಂಬ ಖರ್ಚಾಗುತ್ತೆ. ಸೊ ಖರ್ಚು ಮೇಲೆ ಖರ್ಚು ಹೋಗ್ತಿದ್ರೆ ಕೊನೆಗೆ ಅವರು ಅವರಿಗೆ ಏನೂ ಸಿಗ್ಲಿಲ್ಲ ಮಾರ್ಕೆಟಲ್ಲಿ ಅಂತಂದಾಗ ತುಂಬ ಇದಾಗ್ತಾರೆ ಅವರು, ಬೇಡವೇ ಬೇಡ, ವ್ಯವಸಾಯನೇ ಬೇಡ ಅನ್ನೋಷ್ಟು ರೈತರು ಹೋಗ್ಬಿಡ್ತಾರೆ. ರೈತರೇ ನಮಗಿಲ್ಲ ಅಂತಂದ್ರೆ ನಾವು ಏನು ಊಟ ಮಾಡೋದು, ಏನು ದಿನಚರಿತ್ರೆ ನಮ್ಗೆ ಹೆಂಗ್ ನಡೆಯುತ್ತೆ, ಏನ್ ರೈತರೇ ಒಬ್ರು ಒಂದು ಹಿಂದೆ ಮಾಡೋದಾದ್ರೆ ನಮ್ಗೆ ಬದುಕೋದಕ್ಕೆ ಕಷ್ಟ ಆಗ್ಬಿಡುತ್ತೆ.
ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಒಂದು ಬೆಳೆಗೆ ಹೋಗಬೇಡಿ, ಎಲ್ಲ ಮಿಶ್ರ ಬೆಳೆ ಮಾಡಿಕೊಂಡ್ರೆ, ಇಂಟಿಗ್ರೇಟೆಡ್ ಕ್ರಾಪ್ ಅಂತ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ಇರ್ಬೋದು, ನಿಮ್ಗೆ ಯಾವ್ದು ಚೂಸ್ ಮಾಡಬೇಕು ಅಂತ ಅನ್ಸುತ್ತೋ ಅದು ಕ್ರಾಪ್ಸ್ ನೀವು ಚೂಸ್ ಮಾಡಿಕೊಂಡು ನೀವು ಮಾಡ್ಕೊಬೋದು. ನಿಮ್ಗೆ ಆದಾಯನೂ ಸಿಗ್ತಿರುತ್ತೆ. ನಿಮಗೆ ಎಲ್ಲನೂ ಒಂದು ಹಸು ಇದ್ದರೆ ನಿಮಗೆ ಹಾಲು, ನಿಮ್ಮ ಮನೆಗೆ ಆಗಷ್ಟು ಹಾಲು, ತುಪ್ಪ, ಮೊಸರು ಸಿಗುತ್ತೆ. ನಿಮಗೆ ಬೇಕಾಗಿರೋ ತರಕಾರಿ, ಹಣ್ಣು ಪ್ರತಿಯೊಂದು ನಿಮ್ಮ ತೋಟದಲ್ಲಿ ನೀವು ಬೆಳಿಬೋದು. ನಿಮಗೆ ಕನೇರಿ ಮಟ್ಟಕ್ಕೆ ಹೋದ್ರೂ ನಿಮ್ಗೆ ಸಿಗುತ್ತೆ. ಅವ್ರ ಮಾಡಲ್ಸ್ ಯಾವ್ಯಾವ ರೀತಿ ಮಾಡೆಲ್ ಮಾಡಿದ್ದಾರೆ ಅಂತ, ಲಕ್ಪತಿ ಅಂತ ಮಾಡಿದ್ದಾರೆ. ಒಂದೇ ಪ್ಲಾಟಲ್ಲಿ ನೀವು ಯಾವ್ಯಾವ ಬೇರೆ ಬೇರೆ ತರಕಾರಿಗಳು ಯಾವ ರೀತಿ ಬೆಳ್ಕೋಬೋದು ನೀವು, ಹಣ್ಣುಗಳು ಯಾವ ರೀತಿ ನಿಮಗೆ ಬೇಕಾಗಿರೋದು ನೀವು ಸೇವಿಸೋದು. ನಿಮ್ಮ ಹೊರಗಡೆಯಿಂದ ಬರೋದೆಲ್ಲ ಕೆಮಿಕಲ್ಸು, ಪೆಸ್ಟಿಸೈಡ್ಸ್ದೇ ನಿಮಗೆ ದೊರಕ್ತಾ ಇರೋದು. ಯಾವುದೂ ನಿಮಗೆ ವಿತೌಟ್ ಕೆಮಿಕಲ್ ಫ್ರೀ ನಿಮಗೆ ಸಿಗ್ತಾನೇ ಇಲ್ಲ. ಮೆಡಿಸಿನ್ಸ್ ಆಗಲಿ, ಆರ್ಗ್ಯಾನಿಕ್ ಅಂತ ಹೇಳಿದ್ರು ನಿಮಗೆ ನೀವು ಬೆಳೆದ್ರೆ ನಿಮ್ಗೆ ತೃಪ್ತಿ ಆಗುತ್ತೆ, ನಿಮಗೆ ಸಮಾಧಾನ ಆಗುತ್ತೆ. ಹೌದು, ನಾವು ಮಾಡಿರೋದು ಇದು, ನಾವು ಬೆಳೆದಿರೋದು ಅಂತ ನಿಮಗೆ ನಿಮ್ಮ ಕಣ್ಣೆದುರುಗಡೆ ಸಿಗುತ್ತೆ. ಯಾಕಂದ್ರೆ ನಾವು ಮಾಡಿ ನಾವು ಟೆರೆಸ್ ಗಾರ್ಡನಿಂಗ್ ಅಂತ ನನ್ನ ಕಸ್ಟಮರ್ಸ್ ತುಂಬ ಜನ ಮಾಡ್ಕೊಳ್ತಿದ್ದಾರೆ. ಅವ್ರಿಗೆ ಅವರೇ ಬೆಳೆದು ಅವ್ರು ಸೇವಿಸ್ತಾರಲ್ಲ, ಅವ್ರಿಗಿರೋ ಆ ತೃಪ್ತಿ, ಖುಷಿ ಅವ್ರಿಗೆ ಇನ್ಯಾವುದೂ ಇರೋದಿಲ್ಲ. ಅವ್ರ ಕಣ್ಮುಂದೆ ಇರುತ್ತೆ, ನಾವೇನು ಹಾಕಿದ್ದೀರಿ ಅದಕ್ಕೆ ಏನು ಅಂತ ಕ್ಲಾರಿಟಿ ಇರುತ್ತೆ. ಸೊ ನಾನು ನಿಮ್ಗೆ ಸಜೆಸ್ಟ್ ಮಾಡೋದಷ್ಟು. ನಮ್ದೊಂದು ಆ್ಯಪ್ ಇದೆ, ಕೃಷಿ ಡೈರಿ ಫಾರ್ಮ್ ಅಂತ ಆ್ಯಪ್ ಇದೆ. ಸೊ ಆ ಆ್ಯಪಲ್ಲಿ ನಿಮಗೆ ಲೀವ್ಸ್ ಬೇಕಿದ್ರೆ ಡ್ರಮ್ಸ್ಟಿಕ್ ಲೀವ್ಸ್ ಸಿಗುತ್ತೆ, ಪಾಟ್ಸ್ ಸಿಗುತ್ತೆ, ಕಾಯಿ, ಹಣ್ಣು, ಪಪ್ಪಾಯ, ಇದು ಏನೇ ಬೇಕಾದ್ರೂ ನಿಮ್ಗೆ ಆರ್ಡರ್ ಮಾಡ್ಬೋದು. ಪನ್ನೀರ್ ಇದೆ ನಮ್ದು ಇದರಲ್ಲಿ ಆ್ಯಪಲ್ಲಿ. ನಾಟಿ ಕೋಳಿ ಮೊಟ್ಟೆ ಸಿಗುತ್ತೆ. ನಾಟಿ ಕೋಳಿಗಳು ಕೂಡ ಅವಶ್ಯಕತೆ ಇರೋರು ತಗೊಳ್ತಾರೆ, ಬೇಕು ಅಂತ ಹೇಳಿದವರು ಕೋಳಿ ಕೂಡ ಲಿಫ್ಟ್ ಮಾಡ್ತಿದ್ದಾರೆ. ಸೊ ನಿಮಗೆ ಎಲ್ಲ ಯಾವ್ಯಾವ ರೀತಿ ಬೇಕಿದೆಯೋ ನಮ್ಮ ಇದರಿಂದ ನಂಗೆ ಎಷ್ಟು ಸರ್ವಿಸ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಸರ್ವಿಸ್ ಕೊಡ್ತಾ ಇದ್ದೀರಿ ನಮ್ಮ ಕಡೆಯಿಂದ, ಕೃಷಿ ಡೈರಿ ಫಾರ್ಮ್ ಕಡೆಯಿಂದ. ಇದು ಈ ಎಲ್ಲನೂ ಈ ಫರ್ ಸೆಕೆಂಡ್ ಸ್ಟೇಜ್ ಕರುಗಳು, ಇದೆಲ್ಲನೂ ಇಲ್ಲೇ ಹುಟ್ಟಿರೋ ಕರುಗಳು ಇವುಗಳು. ಇದು ಇನ್ನೇನು ನನಗೆ ಇದರಲ್ಲೆಲ್ಲನೂ ನೆಕ್ಸ್ಟ್ 6 ಮಂತ್ಸಲ್ಲಿ ಕ್ರಾಸಿಂಗ್ಗೆ ರೆಡಿ ಆಗುತ್ತೆ. ಸೊ ನನ್ನ ಮಿಲ್ಕ್ ಹೀಲ್ಡ್ ಕೂಡ ಹೆಚ್ಚುತ್ತೆ. ಯಾರಿಗಾದ್ರೂ ಹಾಲು ರಿಕ್ವೈರ್ಮೆಂಟ್ ಇದೆ ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇದು ಸಾಹಿವಾಲ್ ನಮ್ಮ ಫಾರ್ಮ್ ಬಗ್ಗೆ, ನಮ್ದು ಕೃಷಿ ಬಗ್ಗೆ ಎಲ್ಲ ನಿಮ್ಗೆ ಮಾಹಿತಿ ನೀಡಿದ್ದೀನಿ. ನಿಮ್ಗೆ ಇನ್ನೂ ಮಾಹಿತಿ ಬೇಕಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಕೆಳಗಡೆ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ಸು, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಇನ್ನೂ ಮಾಹಿತಿ ಬೇಕಾದ್ರೆ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದ.